ಇನ್ನು ಮತ್ತೊಂದು ಪ್ರಮುಖ ಬೆಳವಣಿಗೆ ನಡೆದಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆಯ ಮೂರು ವಿವಾದಿತ ನಿಯಮಗಳಿಗೆ ಸುಪ್ರೀಂ ಸದ್ಯಕ್ಕೆ ತಡೆ ನೀಡಿದ್ದು, ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಪೂರ್ಣ ತಡೆ ನೀಡೋದಕ್ಕೆ ನಿರಾಕರಿಸಿದೆ. ಸುಪ್ರೀಂ ಕೋರ್ಟ್ ವಕ್ಫ್ ಕಾಯ್ದೆಗೆ ಸಂಬಂಧಿಸಿದ ಮಹತ್ವದ ಮಧ್ಯಂತರ ಆದೇಶ ಇದು. ಮೋದಿ ಸರ್ಕಾರ ಮಾಡಿದ್ದ ಮೂರು ವಿವಾದಿತ ಅಂಶಗಳಿಗೆ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದ್ದು, ಅಂತಿಮ ಆದೇಶ ಬರೋವರೆಗೆ ತಾತ್ಕಾಲಿಕವಾಗಿ ಮೂರು ನಿಯಮಗಳಿಗೆ ಕೋರ್ಟ್ ತಡೆ ಹಿಡಿದಿದೆ. ಇಡೀ ಕಾಯ್ದೆಗೆ ತಡೆ ನೀಡಬೇಕು ಅನ್ನೋ ವಾದನ ಸುಪ್ರೀಂ ಕೋರ್ಟ್ ಒಪ್ಪಿಲ್ಲ. ಆ ಯಾವ ಯಾವ ಮೂರು ವಿವಾದಿತ ನಿಯಮಗಳು ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಬಳಕೆಯ ವಕ್ಫ್ ಆಸ್ತಿ ಡಿನೋಟಿಫಿಕೇಶನ್ ಅಧಿಕಾರಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ವಕ್ಫ್ ಆಸ್ತಿ ದಾನಕ್ಕೆ ಐದು ವರ್ಷ ಇಸ್ಲಾಂ ಆಚರಣೆ ಕಡ್ಡಾಯ ನಿಯಮಕ್ಕೂ ತಡೆ ಇದೆ. ಇನ್ನು ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರ ಸದಸ್ಯರ ನೇಮಕಕ್ಕೆ ಹೊಸ ನಿಯಮ. ಯಾವ ಯಾವ ನಿಯಮಗಳಿಗೆ ತಡೆ ನೀಡಿದ್ದಾರೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಿ. ಸದ್ಯಕ್ಕೆ ತಡೆ. ನೋಂದಣಿ ಇಲ್ಲದೆ ಬಳಕೆಯಿಂದಾಗಿ ವಕ್ಫ್ ಆದ ಆಸ್ತಿ ಡಿನೋಟಿಫಿಕೇಶನ್ ಮಾಡೋ ಅಧಿಕಾರ ಜಿಲ್ಲಾಧಿಕಾರಿಗೆ ಅನ್ನೋದ್ರ ಬಗ್ಗೆ ತಡೆ ಇದೆ. ವಕ್ಫ್ ಆಸ್ತಿ ದಾನ ಮಾಡೋದಕ್ಕೆ ಐದು ವರ್ಷ ಕಡ್ಡಾಯ ಇಸ್ಲಾಂ ಆಚರಣೆ ಮಾಡಿರಬೇಕು ಅನ್ನೋದಕ್ಕೆ ತಡೆ ಇದೆ. ಇದರ ಜೊತೆ ಜೊತೆಗೆ ವಕ್ಫ್ ಬೋರ್ಡ್ ಸದಸ್ಯರಲ್ಲಿ ಮುಸ್ಲಿಮೇತರರಿಗೂ ಅವಕಾಶ ಅನ್ನೋದಕ್ಕೆ ತಡೆ ಇದೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಆದೇಶ ಏನು? ಈ ಮಧ್ಯಂತರ ಆದೇಶದಲ್ಲಿ ಏನೇನಿದೆ? ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಪೂರ್ಣ ತಡೆ ನೀಡೋದಕ್ಕೆ ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ, ಆಗಲ್ಲ ಅಂತ ಹೇಳಿದೆ. ವಕ್ಫ್ ಕಾಯ್ದೆಯ ವಿವಾದಿತ ಮೂರು ಅಂಶಗಳಿಗಷ್ಟೇ ತಡೆ ನೀಡಿದೆ ಸುಪ್ರೀಂ ಕೋರ್ಟ್. ರಾಜ್ಯದ ವಕ್ಫ್ ಬೋರ್ಡ್ನ ಹನ್ನೊಂದು ಸದಸ್ಯರಲ್ಲಿ ಮೂರಕ್ಕಿಂತ ಹೆಚ್ಚು ಮುಸ್ಲಿಮೇತರರು ಇರೋ ಹಾಗಿಲ್ಲ. ಕೇಂದ್ರೀಯ ವಕ್ಫ್ ಬೋರ್ಡ್ನಲ್ಲಿ ನಾಲ್ವರಿಗಿಂತ ಹೆಚ್ಚು ಮುಸ್ಲಿಮೇತರರಿಗೆ ಅವಕಾಶ ಇಲ್ಲ. ವಕ್ಫ್ ಆಸ್ತಿ ಕಡ್ಡಾಯ ನೋಂದಣಿ ಮಾಡಬೇಕು ಅನ್ನೋ ನಿಯಮಕ್ಕೆ ತಡೆ ಇಲ್ಲ. ನೋಂದಣಿ ಮಾಡಬೇಕು ಅನ್ನೋದಕ್ಕೆ ತಡೆ ಇಲ್ಲ. ಇಸ್ಲಾಂ ಆಚರಿಸುವ ವ್ಯಕ್ತಿ ಯಾರು ಅಂತ ನಿರ್ಧರಿಸುವ ನಿಯಮ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಆದೇಶ. ಜಿಲ್ಲಾಧಿಕಾರಿಗಳಿಗೆ ವಕ್ಫ್ ಆಸ್ತಿ ಮಾಲೀಕತ್ವ ನಿರ್ಧರಿಸುವ ಅಧಿಕಾರ ಇಲ್ಲ. ವಕ್ಫ್ ಆಸ್ತಿ ವಿವಾದಗಳನ್ನ ಕೋರ್ಟ್ಗಳು ಮಾತ್ರ ಇತ್ಯರ್ಥಪಡಿಸಬೇಕು, ಅಧಿಕಾರಿಗಳಲ್ಲ. ವಿವಾದಿತ ವಿವಾದ ಇತ್ಯರ್ಥವಾಗುವವರೆಗೆ ಮೂರನೇ ವ್ಯಕ್ತಿಗೆ ವಕ್ಫ್ ಆಸ್ತಿ ಹಕ್ಕು ವರ್ಗಾವಣೆ ಇಲ್ಲ. ವಕ್ಫ್ ಆಸ್ತಿಗಳ ನೋಂದಣಿಗೆ ಆರು ತಿಂಗಳ ಡೆಡ್ಲೈನ್ ವಿಸ್ತರಣೆ ಮಾಡಿ ಆದೇಶ ಹೊರಡಿಸಿದೆ. ಸುಪ್ರೀಂ ಕೋರ್ಟ್ನ ಮಧ್ಯಂತರ ಆದೇಶದ ಡೀಟೇಲ್ಸ್ ಅನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.